ನಿಜವಾಗ್ಲೂ ಕೂಡ ನನ್ನ ವೈಯಕ್ತಿಕ ವಿಚಾರದಲ್ಲಿ ಈ ರಾಜ್ಯದೊಳಗ ಏನಾದರೂ ಹೆಣ್ಣು ಮಕ್ಕಳು ಬಹಳ ದುಃಖ ಅನುಭವಿಸ್ತಾರಂತಂದ್ರೆ ಕುಡುಕರ ಹೆಂಡರು ವಿಪರೀತ ದುಃಖವನ್ನು ಅನುಭವಿಸ್ತಾ ಇದ್ದಾರೆ ಹೊರತಾಗಿ ಬೇರೆ ಯಾರು ಕೂಡ ಅಷ್ಟು ದುಃಖವನ್ನು ಅನುಭವಿಸ್ತಾ ಇಲ್ಲ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಆದರ್ಶ ಸರ್ಕಾರ ಬರಬೇಕು ಅಂತಂದ್ರೆ ಇಲ್ಲಿ ಸರಾಯಿಯನ್ನು ನಿಷೇಧ ಮಾಡುವ ಸರ್ಕಾರಗಳು ಬಂದರೆ ಬಹುಶಃ ಸೂಕ್ತ ಆದೀತು ಅಂತಕ್ಕಂತಹ ಒಂದು ವಿಚಾರವನ್ನ ತಮ್ಮ ಗಮನಕ್ಕೆ ನಾ ತರ್ಲಿಕ್ಕೆ ಬಯಸ್ತೇನೆ. ಸರಾಯಿಯಿಂದ ಇನ್ಯಾವುದೇ ವ್ಯಸನಗಳಿಂದ ಮೂರನ್ನ ನಾವು ಕಳ್ಕೊಂಡು ಬಿಡ್ತೇವೆ. ಮೂರರಲ್ಲಿ ಮೊದಲನೇದು ಯಾವುದು ನಾವು ಕಳ್ಕೊಳ್ತೀವಿ ಅಂತಂದ್ರೆ ಹಣವನ್ನು ಕಳ್ಕೊಳ್ತೀವಿ, ಎರಡನೆಯದಾಗಿ ಆರೋಗ್ಯವನ್ನು ಕಳ್ಕೊಳ್ತೀವಿ, ಮೂರನೆಯದಾಗಿ ಮರ್ಯಾದೆಯನ್ನು ಕಳ್ಕೊಳ್ತೀವಿ. ಒಬ್ಬ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಹಣ, ಆರೋಗ್ಯ ಮತ್ತು ಮರ್ಯಾದೆ. ಇವು ಮೂರನ್ನ ಮನುಷ್ಯ ವ್ಯಸನಗಳಿಂದ ಕಳ್ಕೊಂಡು ಬಿಡ್ತಾನೆ. ಹಾಗಾಗಿ ಯಾವುದೇ ಪರಿಸ್ಥಿತಿ ಒಳಗ ವ್ಯಸನಗಳಿಗೆ ದಾಸರಾಗ್ತಕ್ಕಂಥವ್ರು ಈ ಮೂರನ್ನ ಉಳಿಸಿಕೋಬೇಕಾದ್ರೆ ಯಾವುದೇ ವ್ಯಸನಗಳಿಗೆ ದಾಸರ ಆಗಬಾರದು ಅಂತಕ್ಕಂತಹದ್ದು ನನ್ನ ಸಲಹೆ ಆಗಿದೆ. ಇವತ್ತಿನ ದಿವಸ ಡಾಕ್ಟರ್ಗಳಿಗೆಲ್ಲ ಗೊತ್ತು, ಬಹಳ ಚೆನ್ನಾಗಿ ಗೊತ್ತು, ಪುರುಷರು ಬಹಳ ಬಂಜೆತನದಲ್ಲಿ ಬಳಲ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಸ್ತ್ರೀಯರಿಗೆ ಬಂಜೆತನ ಅಂತಕ್ಕಂಥದ್ದು ಇತ್ತು ಅನ್ನುವಂಥದ್ದನ್ನು ನಾವು ಕೇಳಿದ್ವಿ. ಆದರೆ ಸ್ತ್ರೀ ಬಂಜೆತನ ಅಂತಕ್ಕಂಥದ್ದು ಬದಲಾವಣೆಯಾಗಿ ಪುರುಷ ಬಂಜೆತನ ಅಂತಕ್ಕಂಥದ್ದು ಬರ್ತಾ ಇದೆ. ಪುರುಷರು ನಪುಂಸಕರಾಗಿ ಬದುಕ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂತಕ್ಕಂಥದ್ದು ಕೆಟ್ಟ ವ್ಯಸನಗಳಂತೆ ಏನದಾವ, ಕೆಟ್ಟ ಚಟಗಳಂತೆ ಏನದಾವ, ಅವು ಮಾತ್ರ ಅಂತಕ್ಕಂತಹದ್ದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಬ್ಬ ಮಹಾರಾಜ ಒಂದು ನಿರ್ಣಯವನ್ನ ಮಾಡ್ತಾನೆ. ಏನ್ ನಿರ್ಣಯ ಮಾಡ್ತಾನ ಅಂತಂದ್ರೆ, ಈ ಜನಗಳೆಲ್ಲ ಯಾವುದರಿಂದ ಕೆಡ್ತಾರೆ ಅನ್ನೋದನ್ನ ಪರೀಕ್ಷೆ ಮಾಡಬೇಕು ಅಂತ ಆ ಮನುಷ್ಯ ವಿಚಾರ ಮಾಡ್ತಾನೆ. ಮಹಾರಾಜ ಯಾವ ವಸ್ತುವಿನಿಂದ ಮನುಷ್ಯ ಪರಿಪೂರ್ಣ ನಾಶ ಆಗ್ತಾನ ಅದನ್ನು ಸಂಶೋಧನೆ ಆಗಬೇಕು ಅಂತ ಹೇಳಿ ಒಂದು ಕಟ್ಟಡವನ್ನ ಮಾಡಿಸಿ ಬುದ್ಧಿಜೀವಿಗಳ ಕೈಯಾಗ ಆ ವಿಚಾರವನ್ನು ಕೊಟ್ಟಾಗ ಆ ಮಹಾರಾಜನ ಕೈಯಲ್ಲಿರ್ತಕ್ಕಂಥ ಮಂತ್ರಿಗಳು, ಪಂಡಿತರು ಎಲ್ಲರೂ ಸೇರಿಕೊಂಡು ಒಂದು ಕಟ್ಟಡವನ್ನ ಮಾಡ್ತಾರೆ. ಅದು ನಾಲ್ಕು ಬಾಗಿಲುಗಳ ಕಟ್ಟಡ. ನಾಲ್ಕು ಬಾಗಿಲುಗಳ ಕಟ್ಟಡ ಮಾಡಿ ಒಂದು ಬಾಗಿಲದಲ್ಲಿ ಒಂದು ಬಾಗಿಲದಲ್ಲಿ ಹಣವನ್ನ ಇಡ್ತಾರೆ, ಇನ್ನೊಂದು ಬಾಗಿಲದಲ್ಲಿ ಒಂದು ಬಾಗಿಲದಲ್ಲಿ ಹಣವನ್ನ ಇಡ್ತಾರೆ, ಇನ್ನೊಂದು ಬಾಗಿಲದಲ್ಲಿ ಹೆಂಡವನ್ನ ಇಡ್ತಾರೆ, ಮತ್ತೊಂದು ಬಾಗಿಲದಲ್ಲಿ ಮಾಂಸವನ್ನ ಇಡ್ತಾರೆ, ನಾಲ್ಕನೆಯ ಬಾಗಿಲದಲ್ಲಿ ಸರಾಯಿಯನ್ನ ಇಡ್ತಾರೆ. ಈ ನಾಲ್ಕು ಬಾಗಿಲದಲ್ಲಿ ನಾಲ್ಕು ವಸ್ತುಗಳನ್ನು ಇಟ್ಟು ಒಂದು ಘೋಷಣೆಯನ್ನ ಮಾಡ್ತಾರ. ಆ ಬಾಗಿಲುಗಳಲ್ಲಿ ಏನಿದೆ ಯಾರಾದರೂ ತೆಗೆದುಕೊಂಡು ಹೋಗ್ಬೋದು, ಮುಕ್ತ ಸ್ವಾತಂತ್ರ್ಯ ಇದೆ ಅಂತ ಹೇಳಿ. ಹಣ, ಹೆಣ್ಣು, ಹೆಂಡ, ಕಂಡ ಮತ್ತು ಹೆಂಡ, ಈ ನಾಲ್ಕನ್ನ ಇಟ್ಟು ಎಷ್ಟೋ ಜನ ಬಂದು ಏನ್ ಬೇಕದನ್ನೆಲ್ಲ ತೆಗೆದುಕೊಂಡು ಹೋಗ್ತಾ ಇದ್ರು. ಅದರೊಳಗೆ ವಸ್ತುಗಳನ್ನು ತೆಗೆದುಕೊಂಡು ಹೋಗಲಾರದೆ ಹೋಗೋರನ್ನ ಗುರುತಿಸ್ಬೇಕು ಅಂತೇಳಿ ಮಹಾರಾಜನ ಸಂಕಲ್ಪವಾಗಿತ್ತು. ಹಿಮಾಲಯದಿಂದ ಒಬ್ಬ ಯೋಗಿ ಬರ್ತಾನೆ. ಈ ಸಾಮಾನ್ಯ ಜನಗಳಿಂದ ಇದನ್ನು ಪಾರಾಗ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಹಿಮಾಲಯದಿಂದ ಒಬ್ಬ ಯೋಗಿ ಬಂದು ಏನ್ ಮಾಡ್ತಾನೆ ಅಂತಂದ್ರೆ, ಮೊದಲನೇ ಬಾಗಲ್ದಾಗ ಒಳಗೆ ಹೋಗ್ತಾನೆ. ಅಲ್ಲಿ ಹಣ ಇತ್ತು. ಅವ ವಿಚಾರ ಮಾಡಿದ, ಈ ಹಣ ನಾನು ಮುಟ್ಟಬಾರ್ದು, ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ ಬಸವಣ್ಣನವರ ವಚನ. ನಮಗ ಇನ್ನೊಬ್ಬರ ಸಂಪತ್ತನ್ನು ಮುಟ್ಟಬಾರ್ದು ಅಂತಕ್ಕಂಥ ಛಲ ಇರಬೇಕು, ಇದನ್ನು ನಾ ಮುಟ್ಟಬಾರ್ದು, ಇದು ನಂದಲ್ಲ ಅಂಥೇಳಿ ಆ ಹಣದ ಬಾಗಿಲದಿಂದ ಅವ ಎಲ್ಲಿಗೆ ಹೋದ ಅಂತಂದ್ರೆ ಹೆಣ್ಣಿನ ಬಾಗಿಲಕ್ಕೆ ಹೋದ. ಆ ಹೆಣ್ಣನ್ನು ನೋಡಿದ, ವಿಚಾರ ಮಾಡ್ತಾನ, ಇವಳು ನನ್ನ ತಂಗಿ ಆಗಿದ್ರೆ ಎಷ್ಟು ಚೆನ್ನಾಗಿತ್ತು, ಇವಳು ನನ್ನ ಅಕ್ಕ ಆಗಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿ ಅವಳನ್ನು ನೋಡಿ ಅವಳನ್ನು ದಾಟಿ ಮುಂದಕ್ಕೆ ಹೋದ. ಅಲ್ಲಿ ಮಾಂಸ ಇತ್ತು. ದಯವಿಲ್ಲದ ಧರ್ಮ ಆವುದಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ ಶರಣರು ಹೇಳ್ತಾರ. ಈ ಮಾಂಸವನ್ನು ನಾನು ಮುಟ್ಟಬಾರ್ದು ಅಂತ ಹೇಳಿ ತಿಳ್ಕೊಂಡು ಹಿಮಾಲಯದಿಂದ ಬಂದ ವೈರಾಗ್ಯ ಮೂರ್ತಿ ಎಲ್ಲಿಗೆ ಹೋದ? ನಾಲ್ಕನೇ ಬಾಗಿಲದಲ್ಲಿ ಇದ್ದಿದ್ದು ಯಾವುದು? ಸರಾಯಿ. ಅಲ್ಲಿ ಹೋಗಿ ಆ ಮನುಷ್ಯ ವಿಚಾರಕ್ಕೆ ಬಿದ್ದ, ಇದು ಹಣ ಅಲ್ಲ, ಇದು ಹೆಣ್ಣಲ್ಲ, ಇದು ಮಾಂಸ ಅಲ್ಲ, ಇದು ಸುಮ್ಮನೆ ಅದನ್ನ ಇದನ್ನ ಹಾಕಿ ತಯಾರು ಮಾಡಿರ್ತಕ್ಕಂಥದ್ದು, ಇದನ್ನು ಬಹಳ ಜನ ಕುಡಿತಾರ, ಇದ್ರಾಗ ಏನಾರ ಇರಬಹುದು, ಒಂದು ಸಾರಿ ನೋಡಿಬಿಡೋನು, ನಮ್ಮ ಹಿಮಾಲಯದಲ್ಲಿ ಇದು ಸಿಕ್ಕಿಲ್ಲ ಅಂತೇಳಿ ತಿಳ್ಕೊಂಡು ಹಾಂಗ ಸ್ವಲ್ಪ ರುಚಿ ನೋಡಿದ. ಒಂದು ಸ್ವಲ್ಪ ರುಚಿ ನೋಡಿದ. ರುಚಿ ನೋಡಕ್ ಹೋಗಿ ಒಂದು ಗುಟುಗು ಹೋಯಿತು, ಅರ್ಧ ಲೋಟ ಹೋಯಿತು, ಒಂದು ಲೋಟ ಹೋಯಿತು, ಎರಡು ಲೋಟ ಹೋಯಿತು. ಸಾಧು ಎಷ್ಟು ಕುಡ್ದ ಅಂತಂದ್ರೆ ಸಾಧು ಸಾಧುವಾಗಿ ಉಳಿಲಿಲ್ಲ, ಅಷ್ಟು ಕುಡಿದು ಬಿಟ್ಟ. ಅವನ ತಲೆಯಾಗ ಏನಂದ್ರೆ, ಇದನ್ನು ಕುಡಿದ್ರೆ ಪಾಪ ಅಲ್ಲ, ಇದನ್ನು ಕುಡಿದ್ರೆ ಶಾಪ ಅಲ್ಲ ಅಂತೇಳಿ ಕುಡ್ದ ಕುಡ್ದ. ಎಷ್ಟು ಕುಡ್ದ ಅಂದ್ರೆ ತನ್ನನ್ನು ತಾನು ಕಳ್ಕೊಳ್ಳುವಷ್ಟು ಕುಡ್ದ. ಆದ್ರೆ ಕುಡಿದು ಹೊರಗೆ ಹೋಗ್ಲಿಲ್ಲವ. ಹೊಳ್ಳಿ ನೋಡಿದ, ಮೂರನೇ ಬಾಗಿಲದ ಕಡೆಗೆ ನೋಡಿದ. ಏನಿತ್ತಲ್ಲಿ ಮೂರನೇ ಬಾಗಿಲದಲ್ಲಿ? ಮಾಂಸ ಇತ್ತಲ್ಲ. ವಿಚಾರ ಮಾಡ್ತಾನೆ, ಇದೇನು ನಾನು ಕೊಂದಿದ್ದಲ್ಲ, ನಾನು ಮಾಡಿದ್ದಲ್ಲ. ಯಾವುದನ್ನು ನೋಡಿ ದಯವಿಲ್ಲದ ಧರ್ಮ ಆವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲ ಅಂದಿದ್ನೋ, ಅಲ್ಲಿ ಬಂದು ಅದನ್ನು ತಗೊಂಡ. ಅದನ್ನು ತಗೊಂಡ ನಂತರದಲ್ಲಿ ಮೂರನೇ ಬಾಗಿಲದಲ್ಲಿ ಹೆಣ್ಣಿತ್ತಲ್ಲ, ಇದು ನಾನು ತಂದಿಟ್ಟಿದ್ದಲ್ಲ, ಯಾರೋ ನಮ್ಮಂಥವ್ರ ಸಲುವಾಗಿ ತಂದಿಟ್ಟಿದ್ದಂತೇಳಿ ಅದನ್ನೂ ಕರ್ಕೊಂಡ. ಈ ಮೊದಲನೇ ಬಾಗಿಲದಲ್ಲಿ ಏನು ಹಣ ಇತ್ತಲ್ಲ, ಮತ್ತೆ ಇದನ್ನು ಜೋಪಾನ ಮಾಡಕ್ ಬೇಕಂತ ಅದನ್ನು ತಗೊಂಡು ಹೋದ ಅಂತ.
ಮಹಾರಾಜನಿಗೆ ಗೊತ್ತಾಯಿತು, ಈ ನಾಡಿನ ಜನಗಳೆಲ್ಲ ಕೆಡ್ತಾ ಇರೋದು ಸರಾಯಿಯಿಂದ. ಎಲ್ಲದರಲ್ಲಿ ಪಾರಾಗಬಹುದು, ಆದರೆ ಸರಾಯಿದಲ್ಲಿ ಮನುಷ್ಯ ಪಾರಾಗೋದು ಕಷ್ಟ ಅಂತ ಹೇಳಿ ನಿರ್ಣಯಕ್ಕೆ ಬರ್ತಾನೆ. ಬಹುಶಃ ಯಾವುದರಿಂದ ಪಾರಾಗಲಿಕ್ಕೆ ಕಷ್ಟ ಅಂತ ಐತಲ್ಲ, ಅಂಥದ್ದರಿಂದ ನಿಮ್ಮನ್ನೆಲ್ಲ ಪಾರ ಮಾಡಿ ಇವತ್ತಿನ ದಿವಸ ಪುಣ್ಯಕ್ಷೇತ್ರದಲ್ಲಿ ಬಿಳೆ ಬಟ್ಟೆ ಹಾಕ್ಕೊಂಡು ಕುಂದಿರುವಂಗ ಮಾಡಿದ್ರಲ್ಲ, ಬಹುಶಃ ಇದಕ್ಕೆ ಯಾವ ಶಬ್ದಗಳು ಬೇಕು, ಯಾವ ಉದಾಹರಣೆಗಳು ಬೇಕು ಅಂತ ಹೇಳಿ ನಾವು ಹುಡುಕ್ಬೇಕಾಗಿದೆ ಅನ್ನುವಂಥದ್ದನ್ನು ತಾವೆಲ್ಲ ಗಮನಿಸ್ಬೇಕು. ಬಸವಣ್ಣವರಂತಾರ, ದುರ್ವ್ಯಸನಿ ದುರಾಚಾರಿ ಎಂದೆನಿಸದೆ ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ ಎನ್ನನ್ನು ಬಸವಣ್ಣವರು ಬೇಡಿಕೊಳ್ತಕ್ಕಂಥದ್ದು. ಬಸವಣ್ಣನವರು ಕೂಡಲ ಸಂಗಮನಾಥನಲ್ಲಿ ನಾನು ದುರ್ವ್ಯಸನಿ ದುರಾಚಾರಿ ಆಗಿರಬಾರ್ದು, ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಆಗಿರಬೇಕು ಅಂತ ಬಸವಣ್ಣನವರು ಬೇಡಿಕೊಂಡ ಹಾಗೆ ಇವತ್ತಿನ ದಿವಸ ನೀವೆಲ್ಲರೂ ಸೇರಿಕೊಂಡು ಆ ಕ್ಷೇತ್ರನಾಥ ಮಂಜುನಾಥನಲ್ಲಿ ಏನು ಬೇಡ್ಕೋಬೇಕು ಅಂತಂದ್ರೆ, ನಾನು ಊರ ಜನರಿಗೆ ಮಾದರಿ ವ್ಯಕ್ತಿಯಾಗಿ ತೋರಿಸ್ತೇನೆ ಅಂತಕ್ಕಂತಹ ಒಂದು ಪ್ರತಿಜ್ಞೆಯನ್ನು ಮಾಡಿಕೊಂಡೇ ಹೋಗಬೇಕು ಅಂತಕ್ಕಂತಹದ್ದನ್ನ ತಮ್ಮ ಗಮನಕ್ಕೆ ನಾ ತರ್ಲಿಕ್ಕೆ ಬಯಸ್ತೇನೆ. ಆಗಿದ್ದೀರಿ, ಈಗಾಗಲೇ ನೀವು ಮಾದರಿ ವ್ಯಕ್ತಿ ಆಗಿ ಇವತ್ತಿನ ದಿವಸ ಪೂಜ್ಯರ ಎದುರಿಗೆ ಬಂದು ಕುಂತ್ಕೊಂಡಿದ್ದೀರಿ. ಎಷ್ಟೋ ಜನರಿಗೆ ಸನ್ಮಾನವನ್ನ ಮಾಡಿದ್ರು. ಯಾರಿಗೆ ಸನ್ಮಾನ? ಎಲ್ಲ ಕಡೆಗೆ ಸನ್ಮಾನ ಆಗೋದು ಯಾರಿಗ್ರಿ? ನಿಮ್ಗೆಲ್ಲ ಗೊತ್ತು. ಆಯ್ಕೆ ಆಗಿ ಬಂದ ರಾಜಕಾರಣಿಗಳಿಗೆ, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳಿಗೆ, ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಿಗೆ, ಏನೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಸನ್ಮಾನ ನಡೀತಾವ. ಇಂತಹ ಪುಣ್ಯಕ್ಷೇತ್ರದಲ್ಲಿ ಧರ್ಮಾಧಿಕಾರಿಗಳು ನಿಮ್ಮ ಬೆನ್ನಿಗೆ ನಿಂತು ಶಾಲ್ ಹಾಕಿಸ್ತಾರಂತಂದ್ರೆ ಇದನ್ನೂ ಕೂಡ ಒಂದು ರೀತಿಯಿಂದ ಅದ್ಭುತವಾದ ಸಾಧನೆ. ದೊಡ್ಡವರಿಗೆ ದೊಡ್ಡ ಗುಣಗಳು ಬರ್ತಾವ ಅನ್ನೋದಕ್ಕೆ ಆ ಒಂದು ಘಟನೆ ಸಾಕ್ಷಿಯಾಗಿತ್ತು ಅಂತಕ್ಕಂಥದ್ದು. ಯಾರು ಬಂದು ಸನ್ಮಾನ ಮಾಡಿದ್ರು ನಿಮಗೆ? ಡಾಕ್ಟರ್ ಆಳ್ವಾ ಅವರು ಬಂದು ಸನ್ಮಾನ ಮಾಡಿದರು, ಹೌದಾ? ದೊಡ್ಡ ಸರ್ಜನ್ ಅವರು, ಅವ್ರ ತಂದೆಯವರು ಬಹಳ ದೊಡ್ಡ ಆದರ್ಶ ವ್ಯಕ್ತಿಗಳು. ಅಂಥವ್ರನ್ನ ಕರೆಸಿ ನಿಮಗೆ ಸನ್ಮಾನವನ್ನ ಮಾಡಿದ್ದಾರೆ. ನನಗೆ ಗೊತ್ತು, ಬಹಳ ಚೆನ್ನಾಗಿ ಗೊತ್ತು, ಒಬ್ಬ ಮನುಷ್ಯ ಕುಡಿಯೋದು ಬಿಟ್ಟ ಅಂತಂದ್ರೆ, ಸೇದೋದು ಬಿಟ್ಟ ಅಂತಂದ್ರೆ, ಓಸಿ ಇಸ್ಪೆಟ್ ಆಡೋದು ಬಿಟ್ಟ ಅಂತಂದ್ರೆ ಅವನ ಮನೆತನ ಹೇಗೆ ಏರ್ಲಿಕ್ಕೆ ಪ್ರಾರಂಭ ಮಾಡುತ್ತೆ ಅನ್ನುವಂಥದ್ದನ್ನ ಸಾಕಷ್ಟು ನಾನು ಕಂಡಿರ್ತಕ್ಕಂತಹ ವ್ಯಕ್ತಿ. ಅಂತಹ ಕುಟುಂಬಗಳ ಸಬಲೀಕರಣಕ್ಕೆ, ಒಬ್ಬ ವ್ಯಕ್ತಿಯ ಆರೋಗ್ಯಕ್ಕೆ, ಅವನ ಬದುಕಿಗೆ ಆಶ್ರಯವನ್ನು ನೀಡಿರ್ತಕ್ಕಂಥ ಕ್ಷೇತ್ರ ಅಂದ್ರೆ ಅದು DHARMASTHALAದ ಪುಣ್ಯಕ್ಷೇತ್ರ ಅನ್ನುವಂತಹದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಾ ತರ್ಲಿಕ್ಕೆ ಇಚ್ಛಾಪಡ್ತಾ, ಬಹುಶಃ ಇಲ್ಲಿ ಎಲ್ಲದೂ ಕೂಡ ಸಮಯಕ್ಕೆ ಸರಿಯಾಗಿ ನಡೆದಿದೆ. ಎಲ್ಲದೂ ನಾನು ನೋಡ್ತಾ ಇದ್ದೆ, ಯಾವುದೂ ಕೂಡ ಹೆಚ್ಚು ಕಡಿಮೆ ನಡೀಲಿಲ್ಲ, ಎಲ್ಲದೂ ಕೂಡ ಸಮಯಕ್ಕೆ ಸರಿಯಾಗಿ ನಡೆದಿದೆ. ಸಮಯಕ್ಕೆ ಸರಿಯಾಗಿ ಮುಗಿಬೇಕಾದ್ರೆ ನಮ್ಮಂಥವರು ಕೂಡ ಸಮಯದ ಬಗ್ಗೆ ವಿಚಾರವನ್ನ ಮಾಡಬೇಕಾಗಿರುವಂಥದ್ದು ಬಹಳ ಮುಖ್ಯ. ಬಹಳ ಜನ ಹೆಣ್ಣು ಮಕ್ಕಳು ಬಂದಿದ್ದೀರಿ. ನಾವು ತಿಳ್ಕೊಂಡಿದ್ವಿ ನೀವು ಅಷ್ಟ ಬರ್ತೀರಿ ಅಂತ.
ಅವರು ಬಂದಾರ ಇವತ್ತಿನ ದಿವಸ. ಎಷ್ಟೋ ಮಂದಿ ಹೆಣ್ಣು ಮಕ್ಕಳು ನಮ್ಮಂಥ ಸ್ವಾಮಿಗಳ ಹತ್ರ ಕರ್ಕೊಂಡು ಬಂದು ಬೇಡ್ಕೊಂತಿರ್ತಾರೆ, ಅಜ್ಜವ್ರೆ ನಮ್ಮ ಯಜಮಾನರನ್ನ ಕುಡಿಯೋದು ಬಿಡಿಸ್ರಿ, ಇವ್ರಿಗೊಂದಿಷ್ಟು ಬುದ್ಧಿವಾದ ಹೇಳ್ರಿ, ಹಾಗೆ ಹೀಗೆ ಅಂತ ಭಾಳ ಬೇಡಿಕೊಳ್ತಿರ್ತಾರೆ. ಹೆಣ್ಣು ಮಕ್ಕಳು ಹಂಗೆ ಬೇಡಿಕೊಳ್ತಾ ಇರ್ಬೇಕಾದ್ರೆ ಒಬ್ಬ ಮನುಷ್ಯ ಒಂದು ಮಠಕ್ಕೆ ಬಂದ, ಹೆಂಡತಿಯ ಅಪೇಕ್ಷೆ ಮೇರೆಗೆ ನೀನು ಮಠಕ್ಕೆ ಹೋಗುವಂತ. ಮಠದಲ್ಲಿ ಬಂದ ಗಂಡ ಸ್ವಾಮಿಗಳ ಸಂಪರ್ಕದಲ್ಲಿ ಚಟಗಳನ್ನು ಒಂದೊಂದೇ ಒಂದೊಂದೇ ಬಿಟ್ಕೋಂತ ಬಂದ. ಯಾವಾಗ ಎಲ್ಲ ಚಟಗಳನ್ನು ಬಿಟ್ಟ, ಅವನ ಹೆಂಡತಿ ಇನ್ನು ಮ್ಯಾಲ ಮಠಕ್ಕೆ ಹೋಗ್ಬೇಡ ಅಂತ ಹೇಳಿದ್ಲು. ಕುಡಿಯೋದು ಬಿಟ್ಟ, ಸೇದೋದು ಬಿಟ್ಟ, ಆಡೋದು ಬಿಟ್ಟ, ಎಲ್ಲನೂ ಬಿಟ್ಟ. ಹೆಂಡತಿ ಒತ್ತಾಯದ ಮೇರೆಗೆನೆ ಮಠದಾಗ ಬಂದು ಎಲ್ಲ ಬಿಟ್ಟ. ಇನ್ನು ಮ್ಯಾಲೆ ನೀ ಮಠಕ್ಕೆ ಹೋಗಬೇಡ ಅಂತ ಅವಳು ಕಂಡೀಷನ್ ಮಾಡಿದ್ಲು. ಸ್ವಾಮಿಗಳಿಗೆ ಬಹಳ ಆಶ್ಚರ್ಯ ಆಯ್ತು. ನೀನೇ ಒತ್ತಾಯ ಮಾಡಿ ತಂದು ಬಿಟ್ಟಿದೀಯ, ಏನೂ ಮಾಡಬಾರ್ದು, ಇವನ್ ಇಲ್ಲೇ ಇಟ್ಕೊಂಡು ಬಿಡಿಸ್ರಿ ಅಂತ ಹೇಳಿ, ಈಗ ಯಾಕೆ ಅವನಿಗೆ ಮಠಕ್ಕೆ ಹೋಗಬೇಡ, ದೇವಸ್ಥಾನಕ್ಕೆ ಹೋಗಬೇಡ ಅಂತ ಕಂಡೀಷನ್ ಮಾಡಾಕತ್ತಿ ಅಂತಂದ್ರೆ, ಅವು ಎಲ್ಲವೂ ಬಿಟ್ಟಂಗೆ ನನ್ನ ಬಿಟ್ರೆ ಗತಿ ಏನ್ರಿ ಅಂತ ಹೇಳಿ ಅದಕ್ಕೆ ಇನ್ನು ಮೇಲೆ ಅವನಿಗೆ ಹೋಗಬೇಡ ಅಂತ ಹೇಳ್ತಾ ಇದ್ದೀನಿ ಅಂತ. ಅವಳಿಗೆ ಭಯ. ಅದಕ್ಕೆ ನಾನು ಹೆಣ್ಮಕ್ಳಿಗೆ ಹೇಳೋದು ಇಷ್ಟೇ, ಒಂದು ಸಾರಿ ಪರಿವರ್ತನೆ ಆದಾಗ ಹೆಂಗ ಗಂಡ ಬದಲಾವಣೆ ಆಗಬೇಕು ಅಂತ ಬಯಸಿ ಅವನನ್ನ ಪುಣ್ಯಕ್ಷೇತ್ರದಲ್ಲಿ ಒಯ್ಬೇಕು ಅಂತ ಬಯಸ್ತಿರೋ ನೀವೆಲ್ಲ ಹೆಣ್ಮಕ್ಳು, ಹಾಗೇನೆ ಆ ಪುಣ್ಯಕ್ಷೇತ್ರಗಳಲ್ಲಿ ಅವ ಹೆಚ್ಚು ಇರಬೇಕು ಅನ್ನುವಂತಹ ಬಯಕೆನೂ ಕೂಡ ನಿಮ್ಮದಾಗಬೇಕು ಅಂತಕ್ಕಂಥದ್ದು. ನನ್ನ ಅನುಭವದಲ್ಲಿ ನಾವು ಬಿಡಿಸೋರು ಕೆಲವು ದಿನ ನಿಮ್ಮ ಜೊತೆಗಿರ್ತೀವಿ, ಬಿಡಿಸ್ತಕ್ಕಂಥವ್ರು ಏನದಾರಲ್ಲ, ಈಗೆಲ್ಲ ಪದಾಧಿಕಾರಿಗಳು ಇವರೆಲ್ಲ ಹನ್ನೊಂದು ದಿವಸ ಒಂಬತ್ತು ದಿವಸ ಯಾವುದೋ ಒಂದಿಷ್ಟು ದಿವಸಗಳನ್ನ ನಿಮ್ಮ ಜೊತೆಗೆ ಕಳೀತಿರ್ತಾರೆ. ಆದ್ರೆ ಕುಡಿಸ್ಬೇಕನ್ನೋರು ಯಾವಾಗಲೂ ನಿಮ್ಮ ಜೊತೆಗಿರ್ತಾರೆ. ಬಿಡಿಸ್ಬೇಕನ್ನೋರು ಎಷ್ಟು ದಿವಸ ಇರ್ತೀವಿ ನಾವು? ಎಂಟು ದಿವಸ ಒಂಬತ್ತು ದಿವಸ ನಾವು ನಿಮ್ಮ ಜೊತೆಗಿರ್ತೀವಿ. ಆದ್ರೆ ನಿಮಗೆ ಕುಡಿಸ್ಲೇಬೇಕನ್ನೋರು ಏನಿರ್ತಾರಲ್ಲ, ಪ್ರತಿ ಕ್ಷಣ ನಿಮಗೆ ಭೇಟಿ ಆಗ್ತಿರ್ತಾರ. ಬಹುಶಃ ಇಲ್ಲಿ ಹೇಳಬೇಕೋ ಬೇಡೋ ಗೊತ್ತಿಲ್ಲ ನನಗೆ, ಯಾವ ವ್ಯಕ್ತಿ ನಿಮಗೆ ಕುಡಿಸ್ಬೇಕು ಅಂತ ಬಯಸ್ತಾನೋ, ಪುಣ್ಯಾತ್ಮರು ಬಿಡಿಸಿದ ನಂತರದಲ್ಲಿ ಯಾವ ವ್ಯಕ್ತಿ ನಿಮಗೆ ಕುಡಿಸ್ಬೇಕು ಅಂತ ಬಯಸ್ತಾನೋ ಅವನನ್ನ ನೀವು ಹೇಗೆ ತಿಳ್ಕೋಬೇಕು ಅಂತಂದ್ರೆ, ನೀವು ವಿಸರ್ಜನೆ ಮಾಡಿದ ಮಲಕ್ಕೆ ಸಮ ಇವ ಅಂತ ಹೇಳಿ ಅವನನ್ನ ತಿಳ್ಕೊಂಡು ಬಿಡಬೇಕು ಅಂತ ನಾನು ಬಯಸ್ತೇನೆ. ನೀವು ವಿಸರ್ಜನೆ ಮಾಡಿರ್ತಕ್ಕಂಥ ಮಲವನ್ನ ಹೇಗೆ ಮರಳಿ ನೀವು ನೋಡೋದಿಲ್ಲ, ಹಾಗೆ ನಿಮ್ಮ ಕುಡುಕ ಸಂಗಾತಿಯನ್ನು ಕೂಡ ಹಾಗೆ ನೋಡಬೇಡ್ರಿ ಅನ್ನುವಂತಹ ಒಂದು ಕಠೋರ ಶಬ್ದವನ್ನು ನಿಮ್ಮೆಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛಾ ಪಡ್ತಾ, ನಾನು ಈಗ ತಾನೇ ಧರ್ಮಾಧಿಕಾರಿಗಳಿಗೆ ಹೇಳ್ತಾ ಇದ್ದೆ, ಬಹಳ ನೋವಿನ ಸಂಗತಿ ಅಂದರೆ ಪುರುಷರು ಮಾತ್ರ ಕುಡಿತಾ ಇದ್ರು ಇಲ್ಲಿಯವರೆಗೆ. ಇವತ್ತಿನ ದಿವಸ ಎಷ್ಟೋ ಕಡೆಗೆ ಕಾಲೇಜುಗಳಲ್ಲಿ ಹೆಣ್ಣು ಹುಡುಗರು ಕುಡಿತಾ ಇದ್ದಾರೆ. ಇನ್ನು ಮೇಲೆ ಅವ್ರಿಗೂ ಕೂಡ ಎಲ್ಲೇ ಶಿಬಿರಗಳನ್ನು ಮಾಡೋ ಪ್ರಸಂಗ ಬರುತ್ತೋ ಏನನ್ನುವಂಥ ಭಯ ಕಾಡ್ತಾ ಇದ್ದು ಹೆಣ್ಣು ಮಕ್ಕಳಿಗೆ. ಈಗ ನಿಮ್ಮ ಪಾಳೆ ಅವ್ರು ಚಲುವಾದ್ರಿ, ಇಲ್ಲಿ ಕುಂತ ತಮಗೆಲ್ಲ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದ್ರೆ, ನಿಮಗೂ ಮತ್ತು ನಿಮ್ಮ ಬಂಧುಗಳಿಗೂ, ನಿಮ್ಮ ಅಭಿಮಾನಿಗಳಿಗೂ, ನಿಮ್ಮ ಸ್ನೇಹಿತರಿಗೂ, ನೀವು ಬದಲಾವಣೆ ಆಗೋದು ಎಷ್ಟು ಮುಖ್ಯ ಅಲ್ಲ, ನಿಮ್ಮ ಮಕ್ಕಳು, ಅದು ಹೆಣ್ಣಿರಲಿ ಗಂಡಿರಲಿ, ಅವರು ಹೇಗೆ ಬದುಕ್ತಾ ಇದ್ದಾರೆ, ಯಾವ ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದ್ರ ಕಡೆಗೆ ನೀವು ಗಮನ ಹರಿಸಿ ಒಂದಿಷ್ಟು ಅವರೂ ಕೂಡ ಬಹಳ ಜಾಗೃತಾವಸ್ಥೆಯಲ್ಲಿ ಬದುಕುವ ಹಾಗೆ ಗಮನ ಹರಿಸ್ರಿ. ನಿಮ್ಮ ಬದುಕನ್ನು ಹಸನ ಮಾಡಿಕೊಳ್ಳೋದು ಎಷ್ಟು ಮುಖ್ಯನೋ, ನಿಮ್ಮ ಓದಲಿಕ್ಕೆ ಹೋಗಿರ್ತಕ್ಕಂಥ ಮಕ್ಕಳ ಬದುಕು ಕೂಡ ಹಸನಾಗೋದು ಅಷ್ಟೇ ಮುಖ್ಯವಾಗಿದೆ ಅನ್ನುವಂಥದ್ದನ್ನು ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಆ ರೀತಿ ಬದುಕಬೇಕು ಅನ್ನುವಂತಹ ಒಂದು ವಿಚಾರವನ್ನು ನಿಮ್ಮೆಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ, ಈ ಕ್ಷೇತ್ರಕ್ಕೆ ಅತಿಥಿಯಾಗಿ ನಾನು ಎರಡನೇ ಸಾರಿ ಬರ್ತಾ ಇದ್ದೀನಿ. ಹಿಂದೆ ನಲವತ್ ನಲವತ್ನಾಲ್ಕನೇ ಸರ್ವಧರ್ಮ ಸಮ್ಮೇಳನಕ್ಕೆ ಪೂಜ್ಯರು ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿದರು. ಅವತ್ತು ಕೂಡ ಬಹಳ ಕ್ಷೇತ್ರವನ್ನು ನೋಡಿ ಸಂತೋಷಪಟ್ಟಿದ್ದೆ. ಇವತ್ತೂ ಕೂಡ ನಂದು ಇವತ್ತು ಕಲಬುರಗಿ ಜಿಲ್ಲೆ ಸೇಡಂದಲ್ಲಿ ಕಾರ್ಯಕ್ರಮ ಇತ್ತು. ಕ್ಷೇತ್ರದ ಈ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಧರ್ಮಾಧಿಕಾರಿಗಳು ತಮ್ಮನ್ನು ಬಯಸಿದ್ದಾರೆ ಅಂತ ಒಂದು ಮಾತನ್ನು ಹೇಳಿದಾಕ್ಷಣ ಎಲ್ಲ ಕಾರ್ಯಕ್ರಮಗಳನ್ನ ರದ್ದು ಮಾಡಿ ಈ ಕ್ಷೇತ್ರಕ್ಕೆ ಬರುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ವಿ. ನಿನ್ನೆ ರಾತ್ರಿ ಎರಡು ಗಂಟೆಗೆ ಬಂದು ಕ್ಷೇತ್ರದಲ್ಲಿ ಮಲ್ಕೊಂಡು ಇವತ್ತಿನ ದಿವಸ ಸ್ವಾಮಿಯ ದರ್ಶನವನ್ನು ಮಾಡಿ, ಧರ್ಮಾಧಿಕಾರಿಗಳ ದರ್ಶನವನ್ನು ಮಾಡಿ, ನಿಮ್ಮ ದರ್ಶನದಲ್ಲಿ ನಾನು ಕುಂತಿದ್ದೀನಲ್ಲ, ಎಲ್ಲೋ ಒಂದು ಕಡೆಗೆ ರಾಜ್ಯದಲ್ಲಿ ಕನಿಷ್ಠ ಹತ್ತು ಸಾವಿರ ಕಾರ್ಯಕ್ರಮಕ್ಕೆ ನಾ ಅಟೆಂಡ್ ಆಗಿರಬಹುದು, ಆದರೆ ಇಷ್ಟು ಚಲೋ ಕಾರ್ಯಕ್ರಮಕ್ಕೆ ಮೊದಲನೇ ಸಾರಿ ಅಟೆಂಡ್ ಆಗಿದ್ದೀನಿ. ಮೊದಲನೇ ಸಾರಿ. ಏನ್ರಿ ಇಷ್ಟು ದೊಡ್ಡ ಕಾರ್ಯಕ್ರಮನ ಒಬ್ಬ ಕುಡುಕ ಕೆಡಿಸಿಬಿಡ್ತಾನೆ. ನನಗೆ ಗೊತ್ತು, ಭಾಳ ಚೆನ್ನಾಗಿ ಗೊತ್ತು. ಒಬ್ಬ ಕುಡುಕ ಇದ್ದ ಅಂದರೆ ಇಷ್ಟು ದೊಡ್ಡ ಕಾರ್ಯಕ್ರಮನ ಹೊಲಸು ಮಾಡಿ ಕೈ ಬಿಟ್ಟು ಬಿಡ್ತಾನ ಅವನು. ಏನ್ರಿ ಆಶ್ಚರ್ಯ! ಇದಕ್ಕೆ ಅನ್ನೋದು ದೊಡ್ಡ ಶಕ್ತಿ ಅಂತ ಹೇಳಿ ಎಲ್ಲರನ್ನ ಬದಲಾವಣೆ ಮಾಡಿ ಹೆಂಗೆ ಕುಂತೀರಿ ನೀವೆಲ್ಲ ಮಂತ್ರಮುಗ್ಧರಾಗಿ, ಮಂತ್ರಮುಗ್ಧರಾಗಿ ಕುಂತಿದ್ರಿ. ನಾನು ಭಾಳ ದಿಟ್ಟಿಸಿ ದಿಟ್ಟಿಸಿ ನೋಡ್ತಾ ಇದ್ದಿದ್ದು, ಏನು ಕುಡುಕರನ್ನ ತಂದಾರೋ ಚಲೋ ಮಂದಿ ತಂದು ಹಿಂಗೆ ಸುದ್ದಿ ಮಾಡ್ಯಾರೋ ಅನ್ನುವಷ್ಟರ ಮಟ್ಟಿಗೆ ಸಂಶಯ ಬಂತು ನನಗೆ. ಗೊತ್ತು ನನಗೆ ನೀವೆಲ್ಲ ಯಾರು ಅಂತ, ಆದರೆ ನಿಮ್ಮನ್ನು ಬದಲಾವಣೆ ಮಾಡಿದ್ರಲ್ಲ. ಇನ್ನು ಮೇಲೆ ದಯವಿಟ್ಟು ನೀವು ನಿಮ್ಮ ಬದುಕನ್ನು ಹಸನ ಮಾಡಿಕೊಳ್ಳೋದಷ್ಟೇ ದೊಡ್ಡ ಕೆಲಸ ಅಲ್ಲ. ನೀವು ಮಾಡಿಕೊಂಡಿದ್ದೀರಿ, ಬದಲಾವಣೆ ಆಗಿದ್ದೀರಿ, ಒಳ್ಳೆಯವರಾಗಿದ್ದೀರಿ, ಚಲೋ ಆಗಿದ್ದೀರಿ. ಆದರೆ ನಿಮ್ಮ ಸುತ್ತು ಪರಿಸರವನ್ನು ಬದಲಾವಣೆ ಮಾಡುವ ಸಾಹಸವನ್ನು ಮಾಡೇ ತೀರ್ತೀವಿ ಅಂತೇಳಿ ಸ್ವಾಮಿಯಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಊರಿಗೆ ಹೋಗಬೇಕು ಅನ್ನುವಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ, ನಾನು ಸಣ್ಣದೊಂದಿಷ್ಟು ಸಹಾಯ ಮಾಡ್ತಿರ್ಬೇಕಾದ್ರೆ ಯಾವಾದರೂ ಬಡ ಮಕ್ಕಳು ಬಂದು ನಾನು ಓದ್ತಾ ಇದ್ದೀನಿ ಸ್ವಾಮೀಜಿ, ನನಗೊಂದಿಷ್ಟು ಫೀಸ್ ಕೊಡಬೇಕು, ನನಗೊಂದಿಷ್ಟು ಹಾಸ್ಟೆಲ್ನಾಗ ಸೇರಿಸ್ಬೇಕು, ನನ್ನ ಕಾಲೇಜಿಗೆ ಅಡ್ಮಿಷನ್ ಕೊಡಿಸ್ಬೇಕು ಅಂತ ಯಾರಾದರೂ ನನ್ನ ಹತ್ರ ಬಂದರೆ ನಾನು ಮೊದಲೇ ಕೇಳದೆ ನಿಮ್ಮ ಅಪ್ಪ ಏನು ಮಾಡ್ತಾನೆ ಅಂತ.
ನಮ್ಮಪ್ಪ ಕುಡಿತಾನೆ ಅಂದ್ರಂತ ತಿಳ್ಕೊಡ್ರಿ, ನಮ್ಮಪ್ಪ ಕುಡಿತಾನೆ ಹಂಗಾಗಿ ನಮ್ಮನ್ನು ಓದಿಸಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಾನು ಆ ಆ ಹುಡುಗನಿಗೆ ಅಥವಾ ಹುಡುಗಿಗೆ ಹೇಳೋದಿಷ್ಟೇ, ನಿಮ್ಮಪ್ಪ ಕುಡಿದು ಹಾಳು ಮಾಡಿದರೆ ನಾವು ಮಠದವ್ರು ರೊಕ್ಕ ಯಾಕೆ ಕೊಡಬೇಕು? ನಿಮ್ಮಪ್ಪ ಕುಡಿಯೋದು ಬಿಡೋದು ಆದ್ರೆ ನಾನು ನಿನ್ನನ್ನು ಎಷ್ಟು ಬೇಕಷ್ಟು ಓದಿಸ್ತೀನಿ ಅನ್ನುವಂತಹ ಮಾತನ್ನ ಆ ಮಕ್ಕಳಿಗೆ ಹೇಳ್ತಿರ್ತೀನಿ ನಾನು. ಒಂದು ಎಸ್ ಸಿ ಹುಡುಗಿ, ಭಜಂತ್ರಿ ಸಮಾಜದ ಒಂದು ಹುಡುಗಿ ಬಂತು, ನಮ್ಮೂರದೇ ಹುಡುಗಿ. ಆ ಹುಡುಗಿ ನನಗೆ ಹೇಳ್ತಾ ಇತ್ತು, ನಮ್ಮಪ್ಪ ಕುಡಿತಾನೆ ಅಂತ ಹೇಳಿ. ನಾನು ಅವಳಿಗೆ ಹೇಳಿದ್ದಿಷ್ಟ, ನಿನಗೇನಾಗಬೇಕಂತ ಆಸೆ ಇದೆ? ನಂಗೆ ಡಾಕ್ಟರ್ ಆಗ್ಬೇಕಂತ ಆಸೆ ಇದೆ. ಒಬ್ಬ ಕುಡಿಯುವವನ ಮಗಳು ಡಾಕ್ಟರ್ ಆಗಬೇಕಂತ ಬಯಸ್ತಾಳಂತಂದ್ರೆ ಇವತ್ತಿನ ಶಿಕ್ಷಣದಲ್ಲಿ ಬಹಳ ಕಷ್ಟ ಸಾಧ್ಯ. ಆದ್ರೆ ಅವಳಿಗೆ ನಾನೊಂದು ಮಾತನ್ನ ಹೇಳಿದೆ, ನೀನು ಡಾಕ್ಟರ್ ಆಗಬೇಕಾದ್ರೆ ಎಷ್ಟು ದೊಡ್ಡ ಸಂಕಲ್ಪವನ್ನು ಮಾಡಿಕೊಂಡಿದೆಯಲ್ಲ, ಇನ್ನೊಂದು ಸಂಕಲ್ಪ ಮಾಡಬೇಕು, ಮೊದಲಿಗೆ ನಿಮ್ಮ ಅಪ್ಪನನ್ನ ಕುಡಿಯೋದು ಬಿಡಿಸ್ಬೇಕು ಅಂತ ಹೇಳಿದೆ. ನಿಮ್ಮಪ್ಪಗೊಂದು ಪ್ರಶ್ನೆಯನ್ನ ಕೇಳಬೇಕು ನೀನು ಅಂತ ಆ ಹುಡುಗಿಗೆ ನಾ ಹೇಳಿದೆ. ಏನು ಪ್ರಶ್ನೆ? ನಾನು ಬೇಕೋ ಸರಾಯಿ ಬೇಕೋ, ಮಗಳು ಬೇಕೋ ಸರಾಯಿ ಬೇಕು ಅಂತ ನಿಮ್ಮ ತಂದೆಗೆ ನೀ ಪ್ರಶ್ನೆ ಕೇಳಬೇಕು. ಅವ ಯಾವುದನ್ನ ಆಯ್ಕೆ ಮಾಡಿಕೊಳ್ತಾಳೆ ನೋಡೋಣ. ನನಗೆ ಸರಾಯಿ ಬೇಕು ಅಂದ್ರೆ ನಿಮ್ಮಪ್ಪನನ್ನ ಇವತ್ತಿನಿಂದ ನೀ ಎಂದೂ ನೋಡಬಾರ್ದು, ಆ ಜಾಗದಲ್ಲಿ ನಾನು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಿನಗೆ ಪರಿಪೂರ್ಣ ಓದಿಸ್ತೇನೆ ಅಂತ ಒಂದು ಮಾತನ್ನ ನಾ ಹೇಳಿದೆ. ಒಂದು ವೇಳೆ ಮಗಳು ಬೇಕು ಅಂತಂದ್ರೆ ಅವ ಎಂದೂ ಸರಾಯಿಯನ್ನು ಮುಟ್ಟಬಾರ್ದು, ಅವಾಗೂ ನೀನು ಓದಿಸ್ತೀನಿ ಅಂತ ಹೇಳಿದೆ ನಾನು. ಆಶ್ಚರ್ಯ ಅಂತಂದ್ರೆ ಅವಳು ಹೋಗಿ ಅದೇ ಮಾತನ್ನ ತಂದೆಗೆ ಹೇಳಿದಾಗ, ನಾನು ಬೇಕೋ ಸರಾಯಿ ಬೇಕು ಅಂತ ಒಂದು ಪ್ರಶ್ನೆ ಕೇಳಿದಾಗ ಆ ಮನುಷ್ಯ ಹೇಳ್ದ, ಇಲ್ಲಮ್ಮ ಇವತ್ತಿನಿಂದ ನನಗೆ ನೀನೇ ಬೇಕೇ ಹೊರತಾಗಿ ಆ ಸರಾಯಿ ಬೇಡ ಅಂತೇಳಿ ಹೇಳ್ದ. ಇವತ್ತು ಕ್ಷೇತ್ರದೊಳಗೆ ನಿಂತುಕೊಂಡು ಸತ್ಯ ಹೇಳ್ಬೇಕಂದ್ರೆ ಅವಳು ಡಾಕ್ಟರ್ ಆಗಿದ್ದಾಳೆ, ಅವಳು ಡಾಕ್ಟರ್ ಆಗಿದ್ದಾಳೆ. ಅದಕ್ಕೆ ಕೆಲವು ನಿರ್ಣಯಗಳು ಬಹಳ ಕಠೋರವಾಗಿದ್ದಾಗ ಬಹಳ ಚಲೋ ಆಗ್ತಾವ, ಬಹಳ ಚಲೋ ಆಗ್ತಾವ. ಊರಿಗೆ ಬರುವ ರಾಜಕಾರಣಿಗಳು ನಿಮ್ಮನ್ನು ಕೆಡಿಸಲಿಕ್ಕೆ ಬಂದ್ರೆ, ಊರಿಗೆ ಬರುವ ಧರ್ಮಾಧಿಕಾರಿಗಳು ನಿಮ್ಮ ಬದುಕನ್ನು ಉದ್ಧಾರ ಮಾಡಲಿಕ್ಕೆ ಬರ್ತಾರೆ ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡಿಕೊಂಡು, ಯಾವುದೇ ಯೋಗಿಗಳು, ಧರ್ಮಾಧಿಕಾರಿಗಳು, ಸ್ವಾಮಿಗಳು, ಸನ್ಯಾಸಿಗಳು ಅಂತವ್ರು ಬಂದರೆ ಸ್ವಲ್ಪ ಅವ್ರನ್ನ ಹೋಗಿ ಸಂಪರ್ಕ ಮಾಡಿ ಬರುವಂತಹ ಪ್ರಯತ್ನವನ್ನು ಮಾಡ್ರಿ ಅಂತ ಹೇಳಿ, ಬಹುಶಃ ಸಮಯ ಎಷ್ಟಾಗಿದೆ ಗೊತ್ತಿಲ್ಲ, ನಾನು ಕೊನೆಯದೊಂದು ಮಾತನ್ನು ಹೇಳ್ತೇನೆ. ನಿಮ್ಮನ್ನು ಯಾರ ಕೈಯಾಗಿಂದ ಬಿಡಿಸಿಕೊಂಡು ಬಂದಾರ ಧರ್ಮಾಧಿಕಾರಿಗಳು ಅಂದ್ರೆ, ಯಮರಾಯನ ಕೈಯಾಗಿಂದ ಬಿಡಿಸಿಕೊಂಡು ಬಂದು ಮಹಾಸ್ವಾಮಿಯ ಸನ್ನಿಧಾನದಲ್ಲಿ ಕುಂದಿರಿಸಿದಾರಲ್ಲ, ಅವ್ರನ್ನ ನಿಮ್ಮ ಪರವಾಗಿ ನಾನು ಅಭಿನಂದಿಸ್ತೇನೆ. ಈಗೇನು ಹಸನಾಗಿದ್ದೀರಿ, ಈ ಹಸನಾದ ಬದುಕನ್ನು ಕೊನೆ ತನಕ ಉಳಿಸಿಕೊಳ್ಳಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನವಜೀವನ.